ಈ ಬಂಗಾರಿ ಎಲ್ಲಿ ಹೋಗಿರ್ಬೋದು? ಇವ್ರ ಲವ್ ಬ್ರೇಕಪ್ ಆಗ್ಲಿ ಅಂತ ನಾನು ಅನ್ಕೊಂಡ್ರೆ ಇವ್ರೇನೋ ಮದ್ವೆ ಆಗಕ್ಕೆ ಹೊಂಟೋಗ್ಬಿಟ್ಟಿದಾರಲ್ಲ. ಛೇ, ನಾನು ಅನ್ಕೊಂಡಿದ್ದೆಲ್ಲ ತಳಕೆಳಗಾಯ್ತು. ಅವರಿಬ್ರು ದೂರ ಆಗ್ಲಿ ಅನ್ಕೊಂಡ್ರೆ ಅವ್ರು ಇನ್ನೂ ಹತ್ರ ಆಗಕ್ ನಾನೇ ಕಾರಣ ಆಗ್ಬಿಟ್ನಾ? ಛೇ, ನಾನು ಅವ್ರ ಮನೆಯವ್ರಿಗೆ ಹೇಳ್ಬಾರ್ದಿತ್ತು, ಆ ಥರ ಮಾಡ್ಬಿಟ್ಟೆ ಅನ್ಸುತ್ತೆ. ನಿಧಾನಕ್ಕೆ ಅವಳಿಗೆ ಅಥವಾ ಅವನಿಗೆ ಹೇಳಿ ಬ್ರೇಕಪ್ ಮಾಡಿಸ್ಬೇಕಿತ್ತು. ಮನೆಯವ್ರಿಗೆ ಹೇಳಿ ತಪ್ಪು ಮಾಡ್ಬಿಟ್ಟೆ. ಇವಾಗ ಎಲ್ಲೋಗಿರ್ಬೋದು ಅವರು? ನಾನೇ ಎಲ್ಲ ವಿಷಯ ಹೇಳಿದ್ದು ಅಂತ ಅವಳಿಗೆ ಗೊತ್ತಾಗಿರುತ್ತೆ ಅಲ್ವಾ? ಗೊತ್ತಾಗಿರುತ್ತೆ, ಅವ್ರಮ್ಮ ಹೇಳ್ದೆ ಇರ್ತಾರಾ? ಹ್ಮ್, ಎಲ್ಲೋಗಿದ್ದಾರೋ, ಏನ್ ಮಾಡ್ತಿದಾರೋ, ಮದ್ವೆ ಆಗ್ಬಿಟ್ಟಿದಾರೋ ಏನೋ, ಹೆಂಗ್ ತಿಳ್ಕೊಳ್ಳೋದು? ಎಲ್ಲೂ ಯಾವ ಫೋಟೋಸು ಬಂದಿಲ್ಲ. ಬಿಡು, ಯಾಕೆ ತಲೆ ಕೆಡ್ಸ್ಕೊಳ್ಳಿ, ಹೆಂಗೋ ಹಾಳಾಗ್ ಹೋಗ್ಲಿ. ನನ್ ಬ್ರೇಕಪ್ ಆಗಿದ್ದು ಒಳ್ಳೇದೇ ಆಯ್ತು. ಅವ್ನ್ಗಷ್ಟು ಹೇಳಿದ್ರು ಏನು ಕೊಡಿಸ್ಲಿಲ್ವಲ್ಲ. ಇವನ್ನೇನಾದ್ರೂ ಮದ್ವೆ ಆದ್ರೆ ಮುಗೀತು ನನ್ನ ಕತೆ. ಇಷ್ಟ ದಿನ ನನಗೆ ಗೊತ್ತೇ ಆಗಿರ್ಲಿಲ್ಲ, ಸುಮ್ಮನೆ ಇರ್ತಿದ್ದೆ. ಎಷ್ಟೊಂದು ಕಂಜೂಸ್ ಇವನು. ಸದ್ಯ ಬ್ರೇಕಪ್ ಆಗಿದ್ದೆ ಒಳ್ಳೇದಾಯ್ತು.
Hi baby.
ಏ ಗೂಬೆ, ನಾನು ಎದ್ರುಕೊಂಡಲ್ಲ, ಯಾಕೋ ಅಡ್ಡ ಬರ್ತಾ ಇದ್ಯಾ? ದಾರಿ ಬಿಡು.
ಓಹೋ, ನಮಸ್ಕಾರ.
ಯಾಕೋ ತಲೆ ಕೆಟ್ಟಿದ್ಯಾ ನಿಂಗೆ?
ಹೌದು, ತುಂಬ ತಲೆ ಕೆಟ್ಟೋಗಿದೆ. ನಿನ್ನ ಜೊತೆ ಮಾತಾಡಿದೆ, ಊಟ ತಿಂಡಿ ಏನೂ ಸೇರ್ತಾ ಇಲ್ಲ ಗೊತ್ತಾ?
ಅದಕ್ಕೆ ನಾನೇನ್ ಮಾಡ್ಲಿ?
ಏನು ಮಾಡಲಿ ಅಂದರೆ ನನ್ನ ಜೊತೆ ಮಾತಾಡು ಬೇಬಿ.
ಏ ಸಂಜು, ನಾನು ನಿಂಗೆ ಅವತ್ತೇ ಹೇಳ್ದೆ ತಾನೆ, ಬ್ರೇಕಪ್ ಅಂದ್ರೆ ಬ್ರೇಕಪ್ ಅಷ್ಟೇ. ಇವಾಗ ಬಾಯಿ ಮುಚ್ಕೊಂಡು ಹೋಗು. ನಿನ್ ಜೊತೆ ನಂಗೆ ಮಾತಾಡಕ್ಕೆ ಇಷ್ಟ ಇಲ್ಲ, ಇನ್ಯಾವತ್ತೂ ಮಾತಾಡಕ್ ಬರಬೇಡ.
ಯಾಕೆ ಯಾಕೆ ನಿನಗೆ ನನ್ನ ಪ್ರೀತಿಗಿಂತ ದುಡ್ಡು ಮುಖ್ಯನಾ, ಗಿಫ್ಟ್ ಮುಖ್ಯನಾ?
ಹೌದು, ಏನಿವಾಗ?
ನಾನು ನಿನ್ನ ಎಷ್ಟು ಇಷ್ಟಪಟ್ಟೆ, ಒಂದೇ ಸಲ ಕಾಲಲ್ಲಿ ಒದ್ದೊಂಟೋದೆ ಅಲ್ವಾ?
ಏಯ್, ಬ್ರೇಕಪ್ ಅಂದಾಗಿಂದ ಕಣ್ಣಿಗೆ ಕಾಣಿಸ್ತಿಲ್ಲ, ಎಲ್ಲ ಪತ್ತೆ ಇಲ್ದಂಗೆ ಹೋಗಿದೆ. ಇವತ್ತೇನು ಹೊಸ ನಾಟಕ ಕುಡ್ಕೊಂಡ್ ಬಂದ್ಬಿಟ್ಟು?
ಹೌದು, ಬೇಜಾರಾಗಿ ಎಲ್ಲೋ ಹೊಂಟೋಗಿದ್ದೆ, ಸಾಯ್ಬೇಕು ಅಂತ ಅನ್ಕೊಂಡೆ. ಆದರೆ ಸತ್ಬಿಟ್ರೆ ನೀನು ನಂಗೆ ಹೆಂಗೆ ಸಿಗ್ತೀಯಾ? ಅದಕ್ಕೆ ಬಂದ್ಬಿಟ್ಟೆ. Bhavya, I love you Bhavya.
ಥೂ, ಕುಡ್ಕೊಂಡ್ ಬಂದ್ಬಿಟ್ಟು ಹೆಂಗ್ ಆಡ್ತಿದ್ಯಾ ನೋಡು, ದಾರಿ ಬಿಡು. ನಾನು ಸ್ಕೂಲ್ಗೆ ಹೋಗ್ಬೇಕು, ಟೈಮ್ ಆಯ್ತು.
ಇಲ್ಲ, ನನ್ನ ದಾರಿ ಬಿಡಲ್ಲ. ಆ, ನನ್ನ ಲವ್ ಮಾಡ್ತಿದ್ದೀನಿ ಅಂತ ಹೇಳು, ಹ್ಮ್, ಬಿಡ್ತೀನಿ ಆಯ್ತಾ? ಅಲ್ಲಿಗಂಟ ನಾನು ನಿನ್ನ ಬಿಡಲ್ಲ, ಅರ್ಥ ಆಯ್ತಾ?
ಬಾಯಿ ಮುಚ್ಕೊಂಡು ಹೋದ್ರೆ ಸರಿ.
ಪ್ಲೀಸ್ ಭವ್ಯ, ನೀನು ಇಲ್ಲದೆ ನನಗಿರೋಕ್ಕಾಗಲ್ಲ ಕಣೆ. ನೀನು ಅವತ್ತಿಂದ ನನ್ನ ಜೊತೆ ಮಾತಾಡಿಲ್ವಲ್ಲ, ಎಷ್ಟು ನೋವಾಯಿತು ಗೊತ್ತಾ ಮನಸ್ಸಿಗೆ, ಎಷ್ಟು ಬೇಜಾರಾಯಿತು ಗೊತ್ತಾ? ಅವತ್ತಿಂದ ಒಂದು ಹನಿ ನೀರು ಕುಡ್ದಿಲ್ಲ ಗೊತ್ತಾ ಭವ್ಯ?
ಓಹೋ, ಆಮೇಲೆ ನಿನ್ನ ನಾಟಕ ಸಾಕು, ಸುಮ್ಮನೆ ಹೋದ್ರೆ ಸರಿ. ಇಲ್ಲ ಸುತ್ತಮುತ್ತರೆಲ್ಲರನ್ನು ಕರೆದ್ಬಿಟ್ಟು ನಿಂಗೆ ಓಡಿಸ್ಬಿಡ್ತೀನಿ. ಯಾವ್ದೋ ಪರ್ಕಿ ಕಾಟ ಕೊಡ್ತದೆ ಅಂತ ಗೊತ್ತಾ?
ನೀನು ನನ್ನ ಒಪ್ಕೊಂಡ್ರೆ ಸರಿ ಭವ್ಯ, ಇಲ್ಲ ಅಂದರೆ
ಏನೋ ಏನೋ ಮಾಡ್ತೀಯ ಇಲ್ಲ ಅಂದ್ರೆ ನಿನ್ಗೊಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ನಾನು ನೀನು ಲವ್ ಮಾಡಲ್ಲ ಅಂದ್ರೆ ಮಾಡಲ್ಲ.
ಅದೇ ಯಾಕೆ ಇಷ್ಟು ದಿನ ಚೆನ್ನಾಗೇ ಇದ್ದೆ, ಈಗೇನಾಯ್ತು ನಿನಗೆ? ಅರುಣ ಲವ್ವರ್ಗೆ ಎಲ್ಲ ತಕೊಟ್ಟ ಅಂತ ನಿನ್ಗೆ ಕೊಟ್ಟವ್ರಿನಾ? ಅವನಿಗೇನೋ ಅವ್ರ ಅಪ್ಪ ಅಮ್ಮ ದುಡ್ಡು ಮಡ್ಗವ್ರೆ ತಕೊಡ್ತಾನೆ, ನಾನು ಯಾವ್ದ್ರಲ್ಲಿ ತಕೊಡನೆ? ಆ ನನ್ನ ಮಗ ಫ್ರೆಂಡ್ ಅನ್ಸ್ಕೊಳ್ಳೋನು. ನಾನು ಊರಲ್ಲಿಲ್ಲ ಅಂದರು ಒಂದು ಫೋನ್ ಮಾಡಿ ವಿಚಾರಿಸಿಲ್ಲ ಬಡ್ಡಿ ಮಗ. ಅವನಿಗೇನು ಅವ್ನ ಲವ್ ಆರಾಮಾಗಿ ನಡೀತದೆ. ಅದಕ್ಕೆ ಒಂದು ನಂಗೊಂದು ಫೋನ್ ಇಲ್ಲ, ಮೆಸೇಜು ಇಲ್ಲ. ನಾನು ಸಾಯ್ಬೇಕು ಅಂತಾನೆ ಹೊಂಟೋಗಿದ್ದೆ, ಆದರೆ ನೀನು ನೋಡಬೇಕು ಅನಿಸ್ತು, ನಾನು ಮದುವೆ ಆದರೆ ನಿನ್ನೆ ಮದುವೆ ಆಗಬೇಕು ಅನಿಸ್ತು, ಅದಕ್ಕೆ ಓಡಿ ಓಡಿ ಬಂದ್ಬಿಟ್ಟೆ.
ಥೂ, ನಾಚಿಕೆ ಆಗಲ್ಲ ನಿಂಗೆ? ಬಾಯಿ ಮುಚ್ಕೊಂಡು ಹೋದ್ರೆ ಸರಿ, ನನ್ಗೆ ಟೈಮ್ ಆಯ್ತು. ದಾರಿ ಬಿಡೋ ಲೋಫರ್.
ಏನು ಲೋಫರ? ನೋಡು ಭವ್ಯ, ಸುಮ್ಮನೆ ನಿನ್ನ ಲವ್ ಮಾಡ್ತಾವನಿ, ನಿನ್ನೆ ಮದುವೆ ಆಯ್ತೀನಂತ ಹೇಳ್ಬಿಟ್ಟು ಮೊದಲಿನ ಥರ ನನ್ನ ಜೊತೆ ಸರಿಯಾಗಿದ್ದರೆ ಸರಿ, ಇಲ್ಲಾಂದರೆ ನಾನೊಂಥರ ಹುಚ್ಚು ನನ್ನ ಮಗ. ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಹೇಳು, ನಾನು ನಿನ್ನ ಲವ್ ಮಾಡ್ತಾನೆ ಅಂತ ಹೇಳು.
ಥೂ, ನಿನ್ಗೊಂದ್ಸಲ ಅರ್ಥ ಆಗಲ್ವಾ? ಅದೇನ್ ಮಾಡ್ತೀಯ ಮಾಡ್ಕೋ.
ಭವ್ಯ, ನಾನು ಇಷ್ಟು ಹೇಳ್ತಾ ಇದ್ರು ಹಂಗೆ ಹೋಯ್ತೀಯಾ? ನನ್ನ ಬಗ್ಗೆ ನಿನ್ಗೆ ಇನ್ನೂ ಗೊತ್ತಿಲ್ಲ. ಲವ್ ಮಾಡೋಕ್ಕಿಲ್ವಾ ನನ್ನ? ಮದುವೆ ಆಗಲ್ವಾ? ಅದು ಹೆಂಗಾಗಲ್ವೋ ನಾನು ನೋಡ್ತೀನಿ. ನಿನಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ದಾರಿಗೆ ಬರಲ್ಲ, ಮಾಡ್ತೀನಿ ನಿನಗೆ. ನಾವಿಬ್ಬರು ಫೋಟೋ ತಗೊಂಡಿರೋದ ನಾನು ಸ್ಟೇಟಸ್ಗೆ ಹಾಕತ್ತೀನಿ, ಯಾರು ನೋಡಲಿ, ಫೇಸ್ಬುಕ್ಕು ಹಾಕ್ತೀನಿ. ಅವಾಗ ಎಲ್ಲ ನೋಡಿದ್ಮೇಲೆ ಎಲ್ರಿಗೂ ಗೊತ್ತಾದ್ಮೇಲೆ ನೀನು ನನ್ನನ್ನು ಬಿಟ್ಬಿಟ್ಟು ಇನ್ನು ಯಾರನ್ನೂ ಮದುವೆ ಹಾಕೈಕಿಲ್ಲ. ಅಲ್ಲಿ ಇಲ್ಲಿ ಹೋದಾಗ ಎಷ್ಟೊಂದು ಸೆಲ್ಫಿ ತಗೊಂಡಿವಿ, ಎಲ್ಲನೂ ಹಾಕ್ತೀನಿ. ನಾನು ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲ ಅಲ್ವಾ? ಆಮೇಲೆ ನೀನಾಗೆ ನೀನು ಬತ್ತೀಯ, ಮಾಡ್ತೀನಿ. ಫೋಟೋ ಎಲ್ಲ ಸ್ಟೇಟಸ್ಗೆ ಹಾಕ್ತೀನಿ, ಈಗಲೇ ಹಾಕ್ತೀನಿ. ನನ್ನ ಬಗ್ಗೆ ಏನು ಅನ್ಕೊಬಿಟ್ಟಿದ್ಯಾ? ನಿಮ್ಮ ಮನೆಯವ್ರ ಗಂಟ ಹೋಗ್ಬೇಕು ಫೋಟೋ, ನಿಮ್ಮ ಅಪ್ಪ ಅಮ್ಮ ನೋಡಿ ಆವಾಗ ನನಗೆ ಕೊಟ್ಟು ಮದುವೆ ಮಾಡ್ತಾರೆ. <laughs> ಹಂಗೆ ಮಾಡ್ತೀನಿ. ಎಲ್ಲೋಯ್ತು ನನ್ನ ಫೋನು? ಹಾಂ, ಇಲ್ಲೇ ಅದೇ. ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಎಲ್ಲ ಕಡೆಗೂ ಹಾಕ್ತೀನಿ. ನಾನೇ ನಿನ್ನ ಲವರ್ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗಬೇಕು. <laughs> ಆಗ ನಾನೇ ನಿನ್ನ ಮದುವೆ ಆಗೋದು.
ಓ ಟೈಮ್ ಆಲೆ ಹನ್ನೊಂದು ಗಂಟೆ, ಹೊಟ್ಟೆ ಸಿಗ್ತದೆ, ಊಟನಾರು ಮಾಡದ. ಯಾರ್ದು ಫೋನ್ ಬರ್ತದಲ್ಲ? ಓ ಅಕ್ಕ ಅಲ್ವಾ? ಹಲೋ ಹಲೋ ಹೇಳಕ್ಕಯ್ಯ. ಓ ಮಾಲಾ ನೀನಾ? ಹ್ಞೂ ನಾನೇ. ಬಂಗಾರಿ ನಂಬರ್ ಅಲ್ವಾ ಇದು? ಹ್ಞೂ ಅವಳದೇ ತಾನೇ ಫೋನ್ ಇದು. ನನ್ಕೆ ಮಾಡುವೆ? ಅವಳ ಜೊತೆನೆ ಮಾತಾಡೋದಂತ ಮಾಡಿದೆ. ಅವಳ ಮನೇಲೆ ಮಡಗ್ಬಿಟ್ಟು ಫೋನ ಸ್ಕೂಲ್ಗೆ ಹೋಗೋಳೆ. ಸ್ಕೂಲ್ಗೆ ಹೋಗಿದ್ದಾಳು? ಹ್ಞೂ. ಏನು ಮಾಡಕ್ ಕಳ್ಸಿ ಸ್ಕೂಲ್ಗೆ? ಇದೇ ಕಾಕ ಹಿಂಗಂತೇದಿ? ವಾ, ನಿನ್ಗೇನು ಗೊತ್ತಿಲ್ವಾ? ಏನು? ನಾನು ಅವಳಿಗೆ ಬೈಯದ ಅಂತ ಫೋನ್ ಮಾಡಿದೆ. ಏನಾಯ್ತಕ್ಕ? ಅಯ್ಯೋ, ನಂಗೆ ಯಾಕೋ ಗಾಬರಿ ಆಯ್ತದೆ. ಏನಾಯ್ತು ಹೇಳಕ್ಕ ಬೇಗ. ಅಲ್ಲ, ಏನು ಮಾಡಕ್ ತಗೊಡ್ಬೇಕಿತ್ತ ಹೆಂಗೆ ಈಗಲೇ ಫೋನ? ಏನಾತ್ರಾಗಿತ್ತು ಎಸ್ ಎಲ್ ಸಿಗೆ ಫೋನ್ ತಗೊಡ್ಬೇಕಿತ್ತ? ಯಾಕಕ್ಕ ಏನಾಯ್ತಕ್ಕ? ಏನಾಯ್ತು ಅಂದ್ರೆ ನಿನ್ ಮನೇಲಿ ಕುತ್ಕ ಏನ್ ಮಾಡ್ತಾಯಿದಿ? ಅವೆಣ್ಣು ಎಲ್ಲೋಯ್ತದೆ, ಎಲ್ ಬರ್ತದೆ, ಏನ್ ಮಾಡ್ತಾಳೆ ಅಂತ ಗೊತ್ತಾಯ್ತಲ್ವಾ ನಿನ್ಗೆ? ಅಯ್ಯೋ ದೇವ್ರೆ ಅಕ್ಕ, ಅದೇನು ಹೇಳಕ್ಕ ಹಂಗ್ ಭಯ ಆಯ್ತದೆ. ಏನ್ ಹೇಳೋದು? ಯಾವ್ದೋ ಹುಡುಗನ್ ಜೊತೆ ಸುತ್ತುತ್ತಿದ್ದಾಳೇನೋ? ಆ ಯಾಕಕ್ಕ ಏನೇನೋ ಹೇಳ್ತಿದ್ದಿ? ಹಂಗೆಲ್ಲ ಮಾತಾಡ್ಬೇಡ, ನನ್ನ ಮಗಳು ಹಂಗಲ್ಲ ಗೊತ್ತಾ? ಹ್ಞೂ ನಿನಗೆ ಭಾರಿ ಗೊತ್ತು, ಎಲ್ಲರ ಫೋನಲ್ಲೂ ಫೋಟಾವೆ. ನನಗೂ ತೋರಿಸ್ತಾ ಶಿವರಾಜ. ನೋಡಮ್ಮ ಇಲ್ಲಿ ಚಿಕ್ಕಮ್ಮನ ಮಗಳು ಭವ್ಯ ಯಾರ ಜೊತೆನೇ ಎಷ್ಟೊಂದು ಫೋಟೋ ತಕೊಂಡವಳೆ. ಅದ್ಯಾವ್ದೋ ಹುಡುಗ ಹಾಕೊಂಡಿದಂತೆ, ಅವನು ಅವನ ಫ್ರೆಂಡಿಗೆ ತೋರಿಸಿ ಇವನು ನನಗೆ ತೋರಿಸಿತ್ತು. ಅಯ್ಯೋ ದೇವ್ರಿ, ಏನಕ್ಕ ಹಿಂಗೆ ಹೇಳ್ತಿದಿ? ಯಾಕೆ ನಿನ್ ಫೋನಿಗೆ ಬಂದಿಲ್ವಾ ಯಾವ ಫೋಟೋನುವೆ? ಎಲ್ಲಾರ ಫೋನ್ಗೂ ಹೋಗಂಗ ಹಾಕಿದ್ದಾರಂತಲ್ಲ, ನೀನ್ ನೋಡಿಲ್ವಾ ನಿಜವಲ್ವೇ? ಅಯ್ಯೋ ಇಲ್ಲ ಕನಕ, ಯಾವ ಫೋಟೋ ಯಾವ ಹುಡ್ಗ? ಅದ್ಯಾರೋ ಅವನು ನಿಮ್ಮೂರೇ ಅಂತಲ್ಲ, ಶಿವರಾಜ ಹಂಗಂದ, ಅವ್ರೂರೇ ಕಣಮ್ಮ ಅಂತ. ನಿನಗೆ ಗೊತ್ತಾಯ್ಕಿಲ್ವಮ್ಮಲ? ಒಸಿ ಒಸಿ ಫೋಟೋವಾ? ಒಂದು ಹತ್ತು ಫೋಟೋನೇ ಹಾಕವನೆ ಅಲ್ಲೋಪರ್ ನನ್ನ ಮಗ. ಇವಳು ಹೆಂಗೆಂಗ್ ಫೋಟೋ ತಗೊಂಡವಳು ನೋಡು, ಅಲ್ಲೆಲ್ಲೆಲ್ಲ ಸುತ್ತಕ್ ಹೋಗಾರಲ್ಲ, ಗೊತ್ತಾಯ್ಕಿಲ್ವಾ ನಿನ್ಗೆ? ಇಲ್ಲ ಕನಕ, ಸ್ಕೂಲ್ಗೆ ಹೋಯ್ತಾಳೆ ಬರ್ತಾಳೆ, ಇನ್ ಭಾನುವಾರ ರಜಾ ದಿನನೂ ಬೆಳಗಿನ ಸಂಜೆ ಗಂಟೆ ಮನೇಲೇ ಇರ್ತಾಳೆ. ಇನ್ ಫೋಟೋ ಎಲ್ಗಕ್ಕ ತಕೊಳಕ್ ಹೋದಳು? ದಡ್ಡಿ ನೀನು, ಹಂಗ ಅನ್ಕೊಂಡಿರು.
ಹೆಣ್ಮಕ್ಳನ್ನ ಎಷ್ಟು ಜೋಪಾನ ಮಾಡಿದ್ರು ಅಷ್ಟೇಯ. ಸ್ಕೂಲ್ಗೆ ಹೋದಳ ಇನ್ನೆಲ್ಲ ಹೋದಳ? ನೀನ್ ತಿನ್ಬಿಟ್ಟು ತಿನ್ಬಿಟ್ಟು ಇದ್ಯಾ ನಮ್ಮ ಮನೇಲೆ ಹೆಣ್ಣಿನ ಕಡೆಗೆ ಗಮನ ಕೊಡ್ದಾನೆಯ? ಈಗ ನೋಡು, ಎಲ್ಲಾರ ಫೋನ್ಗೂ ಹೋಗಿರೋದಂತೆ ಫೋಟೋಗಳು. ಅದಕ್ಕೆ ಯಾ ಓದಕ್ ಕಳ್ಸೋದು? ನೀನ್ ಏನ್ ಮಾಡ್ತಿದ್ದಿ ಮನೇಲಿ ಇದ್ಕೊಂಡು? ನಿನ್ ಗಂಡಂಗ್ ಗೊತ್ತಾದ್ರೆ ಸುಮ್ಮನದನ? ಗೊತ್ತಾಗಿರ್ತದ ಬಿಡು. ಹುಡುಗ ಒಂದೇ ಊರಂತೆಲ್ಲ, ಎಲ್ಲಾರ ಫೋನ್ಗೂ ಹೋಗಿದಂತೆ ನಿನ್ ಗಂಡ ನೋಡಿಲ್ದಾನೆ ಇದ್ದದ? ಅಯ್ಯೋ ದೇವ್ರಿಗೆ, ಏನಪ್ಪ ಇದು? ಈಗ ಎಲ್ಲಿ ಸ್ಕೂಲ್ಗೆ ಹೋಗಿದ್ದಾಳ? ಹ್ಞೂ ಓದ್ಲು. ಏನ್ ಮಾಡಕ್ ಸ್ಕೂಲ್ ಕಳ್ಸಿ ಮನೆಯಲ್ಲೇ ಮಡಿಕೋ ಜೋಪಾನಾಗಿ. ಇಂಥವಕ್ಕೆಲ್ಲ ಯಾಕೆ ಓದ್ಸೋದು? ಸುಮ್ಮನೆ ಮರ್ಯಾದೆ ಕಳ್ಕೊಳಕ್ಕೆ. ಮರ್ಯಾದೆ ಹೊಂಟೋಯ್ತು ಬಿಡ ಕಾಲೆ. ಇನ್ನೇನ್ ನಿನ್ ಗಂಟ ಗೊತ್ತಾಗದೆ ಅಂದ್ರೆ ಮುಗೀತು ನಮ್ ಕತೆ. ನಮ್ಮ ಮಾನ ಮರ್ಯಾದೆ ಎಲ್ಲ ಕಳೆದ್ಬಿಟ್ಲಲ್ಲ. ಅಳ್ಬೇಡ ಸುಮ್ನಿರು, ನಾಳೆಗ್ ಬತ್ತೀನಿ ಊರಿಗೆ. ಮೋಟ್ ಬರೋ ತಕ ಮಕ ಕೆರಿತೀನಿ ಅವಳಿಗೆ. ಈಗ್ಲೇ ಈ ವಯಸ್ಸಿಗೆ ಹೆಂಗ್ ಕಲ್ತಾಳಲ್ಲ, ಕಾಲೇಜ್ಗೆ ಇರೋದು ಕಳ್ಸಂಗಿದ ದೈವ. ಬಕ್ಕ ನನಗ್ ಭಯ ಆಯ್ತದೆ, ನಮ್ಮ ಮನೆಗ್ ಗೊತ್ತಾದ್ರೆ ನನ್ ಬಿಟ್ಟನ. ಈ ಮುಂಡೆ ಇಂಥ ಕೆಲಸ ಮಾಡ್ಬಿಟ್ಟಲ್ಲ, ಬರ್ಲಿ ತಾಡಿ ಅವಳಿಗೆ. ಕಾಲು ಬರೆ ಹಾಕಿ ಕೂರಿಸ್ತೀನಿ ಮನೇಲಿ. ಮನೇಲೇ ಇರ್ಸ್ಕೊ. ಅಕ್ಕ ನೀನ್ ಸರಿಯಾಗಿ ನೋಡಿದ್ಯಾ? ಸುಮ್ ಸುಮ್ನೆ ಹೇಳ್ತಿಲ್ಲ ತಾನೇ? ಲೇ ಮಾಲ, ಇದೇನು ಹಿಂಗಂತಿದಿ? ಸುಮ್ ಸುಮ್ನೆ ಯಾಕೆ ಹೇಳನೆ? ನನ್ನ ಸ್ವಂತ ತಂಗಿ ಮಗಳ ಬಗ್ಗೆ ಸುಮ್ ಸುಮ್ನೆ ಇಲ್ದಿರದಳನ್ನ ಸರಿಯಾಗಿ ಮಾತಾಡ್ತಿದ್ದಿ ಬಿಡು. ಫೋಟೋ ಕಳಿಸ್ತೀನಿ ನಿನ್ ಫೋನ್ಗೆಯಾ, ನೋಡು ನಿನ್ ಮಗಳು ಅಲ್ವೋ ಅಂತ. ಅಯ್ಯೋ ಏನಕ್ಕ ಮಾಡೋದ್ ನಾನೀಗ? ಬಕ್ಕ ಇವತ್ತೇ ಊರ್ಗೆಯ? ಇವತ್ ಬರಕೈಕೆ ನಾಳೆಗ್ ಬರ್ತೀನಿ ಬಿಡು. ಅವಳಿಗೋಸಿಯ ಬುದ್ಧಿ ಹೇಳಿ ಮನೇಲಿ ಇರ್ಸ್ಕೊ. ಅವಳ ಸ್ಕೂಲ್ಗೆ ಹೋಗಿ ಓದ್ದಬಕದ್ ಬೇಡ, ಮರ್ಯಾದೆ ಉಳ್ಕೊಂಡ್ರೆ ಸಾಕು, ಮನೇಲಿ ಇರ್ಸ್ಕೊ, ಎಲ್ಗೂ ಕಳಿಸ್ಬೇಡ. ನಾಳೆಗ್ ಬರ್ತೀನಿ, ಇವಾಗ ಎಲ್ಲ ಹೋಯ್ತಾನೆ. ಅದಕ್ಕೆ ಅವಳ ನಂಬರ್ಗೆ ಮಾಡ್ದೆ ಉಗಿಯೋದ ಹೊಸಿಯ ಏನಿವೆಲ್ಲ ಅಂತ ನೀನ್ ಹೇಳ್ತದಲ್ಲ. ಸರಿ ಹೊತ್ತರಿಗೆ ಬರ್ತೀನಿ ಬಿಡು, ಕಳಿಸ್ತೀನಿ ನೋಡು ಫೋಟೋವ. ನಾನು ನಾಳೆಗ್ ಬರ್ತೀನಿ. ಇವನಾ ಇವನ ರಾಜಣ್ಣನ ಮಗ ಸಂಜು ಅಲ್ವಾ? ಅಯ್ಯೋ ಬ್ಯಾವರ್ಸಿ, ಇವನ್ ಜೊತೆ ಹಾಕೊಂಡಿದ್ಯಾ? ಮಗಳು ಚೆನ್ನಾಗಿ ಓದ್ತಾಳೆ ಓದ್ತಾಳೆ ಅಂದ್ರೆ ಇಂಥ ಕೆಲಸ ಎಲ್ಲ ಮಾಡ್ತಾಳೆ. ಮಾಡ್ತೀನಿ ಮಾಡ್ತೀನಿ, ಓಹೋ ಮಾಡ್ತೀನಿ ಮಾಡ್ತೀನಿ ಇವಳಿಗೆ. ಈಗಲೇ ಹೇಳ್ಕೊ ಬರ್ತೀನಿ ಸ್ಕೂಲಿಂದ ಇವಳನ್ನ. ಇವಳಿಗೇನ್ ಬಂದಿದ್ದು ದೊಡ್ಡ ರೋಗ ಈ ವಯಸ್ಸಿಗೆಯಾ? ಆ ತಿರ್ಕಿ ನನ್ನ ಮಗನ ಜೊತೆ ಯಾಕೆ ತಿರುಗ್ತಾಳಲ್ಲ? ಓದೋದು ಬೇಡ ಏನು ಬೇಡ, ಈಗಲೇ ಹೇಳ್ಕೊ ಬರ್ತೀನಿ ಅವಳನ್ನ ಸ್ಕೂಲಿಂದ ದರ ದರನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.